Chikkaballapur ತಾಲೂಕಿನ ಮುದ್ದೇನಹಳ್ಳಿ ಸತ್ಯಸಾಯಿ ಗ್ರಾಮದ ಶ್ರೀ ಸತ್ಯಸಾಯಿ ಪ್ರೇಮಾಮೃತಂ ಸಭಾಭವನದಲ್ಲಿ ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆಯ ಬೋಧನಾ ಆಸ್ಪತ್ರೆಯಾದ ಶ್ರೀ ಸತ್ಯಸಾಯಿ ಸರಳ ಸ್ಮಾರಕ ವೈದ್ಯಾಲಯದಲ್ಲಿ ವಯಸ್ಕರ ಹೃದಯ ಶಸ್ತ್ರಚಿಕಿತ್ಸೆ, ತೆರೆದ ಹೃದಯ ಶಸ್ತ್ರಚಿಕಿತ್ಸೆ, ಹೃದಯನಾಳ ಜೋಡಣೆ, ಆಂಜಿಯೋಗ್ರಾಮ್ ಮೊದಲಾದ ಉಚಿತ ಚಿಕಿತ್ಸಾ ಕಾರ್ಯಕ್ರಮಗಳನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಸಚಿವ ಎಚ್ ಕೆ ಪಾಟೀಲ್, ಶಿಕ್ಷಣ, ಪೌಷ್ಟಿಕತೆ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಮಾನವೀಯ ಅಂತಃಕರಣದ ಮಿಡಿತವನ್ನು ಕ್ರಿಯಾತ್ಮಕವಾಗಿ ಪ್ರಪಂಚದಾದ್ಯಂತ ಅನುಷ್ಠಾನಗೊಳಿಸುತ್ತಿರುವ ಸದ್ಗುರು ಡಾಕ್ಟರ್ ಮಧುಸೂದನ ಸಾಯಿ ಅವರು ವೈದ್ಯಕೀಯ ಕ್ಷೇತ್ರದ ಸೇವಾ ಹಾದಿಯಲ್ಲಿ ಇನ್ನೊಂದು ಮೈಲುಗಲ್ಲನ್ನು ಕ್ರಮಿಸಿದ್ದಾರೆ. ಪ್ರಸ್ತುತ ಶ್ರೀ ಸಾಮಾನ್ಯರಿಗೆ ಎಟಕದ ಅತ್ಯಂತ ದುಬಾರಿಯಾದ ಹೃದಯ ಶಸ್ತ್ರಚಿಕಿತ್ಸೆಯನ್ನು ತಮ್ಮ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಮೂಲಕ ಉಚಿತವಾಗಿ ದೊರೆಯುವಂತೆ ಮಾಡಿರುವುದು ಶ್ಲಾಘನೀಯ ಎಂದರು.
ಅಲ್ಲಿ ಎಲ್ಲ ಶ್ರೇಷ್ಠವಾದ ಸರ್ವಿಸಸನ್ನು ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲ ನಮಗೆ ಜನರಿಗೆ ಚಿಕ್ಕಬಳ್ಳಾಪುರ ಬೆಂಗಳೂರಿಂದ ಎಷ್ಟೋ ಸಮೀಪ ಇದ್ರೂ ಸಹಿತ ವ್ಯವಸ್ಥೆಗಳಿರಲಿಲ್ಲ, ಅನುಕೂಲತೆಗಳಿರಲಿಲ್ಲ. ಅಂಥ ಅದ್ಭುತವಾದ ಅನುಕೂಲತೆಯನ್ನು ಸೃಷ್ಟಿ ಮಾಡಿದ್ದೀರಿ. ಈಗ ಇಲ್ಲಿವರೆಗೆ ಈ ಚಿಕ್ಕಬಳ್ಳಾಪುರ ಪ್ರದೇಶದಿಂದ ಬೆಂಗಳೂರಿಗೆ ಹೋಗ್ತಿದ್ರು ಎಲ್ಲರೂ. ಈಗ ನೀವು ಇಂಥ ಅದ್ಭುತವನ್ನು ಸೃಷ್ಟಿ ಮಾಡಿದ್ದೀರಿ, ಲೋಕಾರ್ಪಣೆ ಮಾಡಿದ್ದೀರಿ. ಇವತ್ತಿನಿಂದ ಬೆಂಗಳೂರಿನವರು ನಿಮ್ಮ ಮುದ್ದೇನಹಳ್ಳಿ ಪೂಜ್ಯ ಮಧುಸೂದನ್ ಸಾಯಿ ಆಸ್ಪತ್ರೆ ಕಡೆ ನೋಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಂಥ ಭವ್ಯವಾದ ಕಾಣಿಕೆಯನ್ನು ತಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೊಟ್ಟಿದ್ದೀರಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಪ್ರದೇಶದ ಅದ್ಭುತ ಬೆಳವಣಿಗೆಗೆ ಕಾರಣ ಆಗಲಿ.
ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಸಂಸ್ಥಾಪಕ ಸದ್ಗುರು ಡಾಕ್ಟರ್ ಮಧುಸೂದನ ಸಾಯಿ ಮಾತನಾಡಿ, ಮನುಕುಲದ ಉದ್ಧಾರದ ಹಾದಿಯಲ್ಲಿ ಅನೇಕ ಮಂದಿ ತಮ್ಮ ವಿರಾಟ ಕಾರ್ಯಕ್ಕೆ ಕೈಜೋಡಿಸಿ ಅದರ ಯಶಸ್ವಿಗೆ ಕಾರಣ ಆಗಿದ್ದಾರೆ. ಸರ್ಕಾರದ ಭಾಗವಾಗಿರುವ ಸಚಿವರು ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸ್ಥಾಪನೆ ಮಾಡುವ ಕಾಲದಲ್ಲಿ ಎದುರಾದ ಕಾನೂನು ತೊಡಕುಗಳನ್ನು ನಿವಾರಿಸಿ ಅನುಕೂಲ ಮಾಡಿದ್ದಾರೆ. ಸಂಸ್ಥೆಯ ಸಮಾಜಮುಖಿ ಕಾರ್ಯಗಳನ್ನು ಕೈಗೆತ್ತಿಕೊಂಡಾಗ ಯಾವಾಗಲೂ ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆಂದು ಸ್ಮರಿಸಿದರು.
That this gift, as was mentioned by the Honorable Minister, was given to the people of this world on the New Year Day. And when we give gifts, we don't charge anything, do we? Gift is always given free out of love. So how can we charge for any services when we are giving a gift to the world? And this is the gift that is given on this new year to the people in the spirit of one world, one family, that they are all our family. Whether they can afford or not, they all deserve good health care.
ಕಾರ್ಯಕ್ರಮದಲ್ಲಿ ಸದ್ಗುರುಗಳೊಂದಿಗೆ ಶ್ರೀ ಸತ್ಯಸಾಯಿ ಮಾನವ ಅಭ್ಯುದಯ ವಿಶ್ವವಿದ್ಯಾಲಯದ ಕುಲಾಧಿಪತಿ ಬಿಎನ್ ನರಸಿಂಹಮೂರ್ತಿ, ಬೆಂಗಳೂರಿನ ಜಯದೇವ ಹೃದಯ ವೈದ್ಯಾಲಯದ ಪ್ರೊಫೆಸರ್ ಪ್ರಸನ್ನ ಕುಮಾರ್, ರಾಷ್ಟ್ರೀಯ ಹೃದಯ ಸ್ವಾಸ್ಥ್ಯ ಕೇಂದ್ರದ ಪ್ರೊಫೆಸರ್ ಕೃಷ್ಣ ಅಯ್ಯರ್ ಮೊದಲಾದವರು ಉಪಸ್ಥಿತರಿದ್ದರು. E news TV bureau, Chikkaballapur.